ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲೆಗೆ ಸೀಮಿತವಾಗಿದ್ದ ಹೋರಾಟಕ್ಕೆ ರಾಜ್ಯಮಟ್ಟದ ಸ್ವರೂಪ ಕೊಡುವುದಕ್ಕೆ ಮುಂದಾದ ಪರಿಣಾಮವಾಗಿ ದೆಹಲಿಗೆ ಹನ್ನೊಂದು ಜನರ ಏಮ್ಸ್ ನಿಯೋಗ ತೆರಳಿ ಅಲ್ಲಿ ಇಪ್ಪತ್ತಾರು ರಾಜ್ಯದ ಸಂಸದರನ್ನು ಕಂಡು ಹೋರಾಟದ ಕುರಿತು ಸಮಾಲೋಚನೆ ನಡೆಸಿತಲ್ಲದೆ ಬೆಂಬಲ ಕೋರಲಾಯಿತು. ಎಲ್ಲರಿಂದಲೂ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ಸಿಕ್ಕಿದೆ ಎಂದರು.
ಬ್ರೀಫ್ ಮಾಡಿ ಹೋಗಿದ್ದೆ. ದೆಹಲಿಗೆ ನಾವು ಹದಿನಾರನೇ ತಾರೀಕಿಗೆ ಹೋದ್ಮೇಲೆ ಅಲ್ಲಿಂದ ಹಿಡ್ಕೊಂಡು ಮೂವತ್ತನೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ ಆಲ್ಮೋಸ್ಟ್ ಹದಿಮೂರು ದಿವಸಗಳು ನಾವು ಇಲ್ಲಿಂದ ಯಾವ್ಯಾವ ನಮ್ಮ ಸಮಿತಿಯ ಸಭೆಯ ತೀರ್ಮಾನದಂತೆ ಅಲ್ಲಿ ನಾವೇನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು, ಏನಿಲ್ಲ, ಯಾರನ್ನ ಭೇಟಿ ಆಗಬೇಕು, ಇವೆಲ್ಲ ಒಂದು ಮುಂಚಿತವಾಗಿಯೇ ನಾವೊಂದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಸೂಚಿಯನ್ನು ನಾವು ಮಾಡ್ಕೊಂಡಿದ್ದೇವೆ. ನಾವಲ್ಲಿ ಹೋದಾಗ ನಮಗೊಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಅಳಕಿತ್ತು. ಅವೆಲ್ಲ ಕಲ್ಯಾಣ ಹೈದರಾಬಾದ್ ಕರ್ನಾಟಕದವರು, ನಮ್ಮ ಉದ್ದೇಶ ತಮ್ಗೆ ಗೊತ್ತಿರುವ ಹಾಗೆ ಇಪ್ಪತ್ತೆಂಟು ಸಂಸದರನ್ನ ಭೇಟಿ ಆಗಬೇಕು. ನಮ್ಮ ಕರ್ನಾಟಕ ರಾಜ್ಯದಿಂದ ಪ್ರತಿನಿಧಿಸ್ತಕ್ಕಂಥ ಹದಿನಾಲ್ಕು ಜನ ರಾಜ್ಯಸಭಾ ಸದಸ್ಯರನ್ನು ಕೂಡ ನಾವು ಭೇಟಿ ಮಾಡಬೇಕು. ಈ ರಾಯಚೂರಲ್ಲಿ ನಡೀತಕ್ಕಂಥ ಒಂದು ಸಾವಿರ ಮೇಲ್ಪಟ್ಟು ದಿನಗಳ ಹೋರಾಟದ ಬಗ್ಗೆ ಅವರಿಗೆ ಮನವರಿಕೆ ಮಾಡಬೇಕು. ಈ ಒಂದು ಏಮ್ಸ್ ಬೇಡಿಕೆ ಕೇವಲ ರಾಯಚೂರು ಜಿಲ್ಲೆ ಅಥವಾ ಕಲ್ಯಾಣ ಕರ್ನಾಟಕದ ಒಂದು ಬೇಡಿಕೆ ಅಷ್ಟೇ ಅಲ್ಲ, ಇದಕ್ಕೆ ಸೀಮಿತಗೊಳಿಸಬೇಡ್ರಿ. ಈ ಒಂದು ಬೇಡಿಕೆ ಸಮಸ್ತ ಕನ್ನಡಿಗರ, ಕರ್ನಾಟಕ ರಾಜ್ಯದ ಬೇಡಿಕೆ ಅಂತ ತಾವು ಪರಿಭಾವಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಅವರಿಗೆ ಕನ್ವಿನ್ಸ್ ಮಾಡಕ್ಕೆ ಹೋಗಿದ್ವಿ. ನಾವು
ಪ್ರಹ್ಲಾದ್ ಜೋಶಿ ಅವರನ್ನು ಕಂಡು ಮಾತನಾಡಿಸಿದಾಗ ಜೋಶಿಯವರು ಮನದೊಳಗಿದ್ದ ಎಲ್ಲಾ ಸಿಟ್ಟನ್ನು ತೋಡಿಕೊಂಡರು. ಹೋರಾಟ ಸಮಿತಿಯು ಕೂಡ ಅವರಿಗೆ ಸಮಜಾಯಿಷಿ ನೀಡಿತು. ಮೊದಲಿದ್ದ ವಾತಾವರಣ ಈಗ ತಿಳಿಯಾಗಿದೆ. ಅವರು ಕೂಡ ರಾಜ್ಯಕ್ಕೆ ಏಮ್ಸ್ ಮಂಜೂರು ಮಾಡಿದರೆ ಅದನ್ನು ರಾಯಚೂರಿನಲ್ಲಿಯೇ ಸ್ಥಾಪನೆ ಮಾಡುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿರುವುದು ಏಮ್ಸ್ ಹೋರಾಟಕ್ಕೆ ಹೊಸ ಚೈತನ್ಯ ದೊರಕಿದಂತಾಗಿದೆ ಎಂದು ಹೇಳಿದರು.
ಅದು ಎಷ್ಟು ಮಟ್ಟಿಗೆ ಆಗ್ತದೋ ಏನೋ ಅಂತ ಸ್ವಲ್ಪ ಮಟ್ಟಿಗೆ ಎಲ್ಲೋ ಅಳಕಿದ್ರೂ ಕೂಡ ನಾವೊಂದು ಗಟ್ಟಿ ನಿರ್ಧಾರ ಮಾಡಿ ದೆಹಲಿಗೆ ಸುಮಾರು ಹನ್ನೊಂದು ಜನರ ಒಂದು ನಿಯೋಗ ನಾವು ಹೋಗಿದ್ವಿ. ಅದರಲ್ಲಿ ನಾನು, ನಮ್ಮ ಅಮರೇಗೌಡ ಪಾಟೀಲರು, ನಮ್ಮ ಬೆಂಜಮಿನ್ ಥಾಮಸ್ ಅವರು, ವಿನಯ್ ಕುಮಾರ್ ಚಿತ್ರಗಾರರು ಮತ್ತು ನಮ್ಮ ಎಂ ಆರ್ ಬೇರಿ ಅವರು, then ಆಮೇಲೆ ನಮ್ಮ ಸಂತೋಷ್ ಕುಮಾರ್ ಮಿರ್ಜಾಪುರ್, ಅದರ ಜೊತೆಗೆ ಭರತ್ ರೆಡ್ಡಿ ಮತ್ತು ಸಿರ್ವಾರದಿಂದ ಉದಯ್ ಕುಮಾರ್, ಎನ್ ಉದಯ್ ಕುಮಾರ್ ಮತ್ತು ನಮ್ಮ ಲಿಂಗಸೂರ್ಲಿಂದ ಡಾಕ್ಟರ್ ಶಿವಬಸಪ್ಪ ಅವರು ಮತ್ತು ಅಂತ ಗವಿಸಿದ್ದಪ್ಪ ಅವರು, ಇಷ್ಟು ಜನ ಒಟ್ಟು ಒಂದು ಹನ್ನೊಂದು ಜನರ ಒಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ನಾವು ನಿಯೋಗ ಹೋಗಿದ್ವಿ.
ನಾವು ಆರಂಭ ನಮ್ಮ ಬೊಮ್ಮಾಯಿಯವರಿಂದನೇ ಆಯಿತು. ಬಟ್ ವಿಚಿತ್ರ, ಈ ಸಲ ನಾವು ನಿರೀಕ್ಷೆ ಮೀರಿ ಕೂಡ ನಮಗೆ ಎಲ್ಲ ಸಂಸದರ, ರಾಜ್ಯಸಭಾ ಸದಸ್ಯರ ಒಂದು ಏಮ್ಸ್ ಬೇಡಿಕೆಗೆ ನಡೆದಿರ್ತಕ್ಕಂಥ ಈ ಹೋರಾಟಕ್ಕೆ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಸ್ಪಂದನೆ ಸಿಕ್ಕಿರ್ತಕ್ಕಂಥ. ನಾವು ಅನ್ಕೊಂಡಿರ್ಲಿಲ್ಲ. ಹೋದ್ಸಲ ಬೊಮ್ಮಾಯಿಯವರು ಮಾತಿನ ಧಾಟಿನೇ ಬೇರೆ ಇತ್ತು. ಅದು ಈ ಸಲ ಬಹಳಷ್ಟು ಮಟ್ಟಿಗೆ ಯೂ ಟರ್ನ್ ಆಗಿರ್ತಕ್ಕಂಥದ್ದು, ನಮ್ಮ ಕಡೆ ವಾಲಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಹೋದ್ಸಲ ನಾವು ಮಾತಾಡ್ತಾ ಮಾತಾಡ್ತಾ ಅವರು ನೆಗೆಟಿವ್ ಆಗಿ ಹೇಳಿದ್ರು, ನಾನು ಏಮ್ಸ್ ಲೈಕ್ ಆಸ್ಪತ್ರೆ ನಿಮಗೆ ರೆಕಮೆಂಡ್ ಮಾಡಿದ್ದೆ, ನೀವು ಬೇಡ ಅಂದ್ರಿ, ಅದು ಹೋಯ್ತು ಹಾಗೆ ಹೀಗೆ ಅಂತೇಳಿ ನೆಗೆಟಿವ್ ಆಗಿ ಮಾತಾಡಿದ್ರು. ಆದ್ರೆ ಈ ಸಲ ಹಂಗಲ್ಲ. ಹೋಗ್ತಾ ಇರ್ಬೇಕಾದ್ರೆ ಸರ್ ರಾಯಚೂರಿಂದ ಬಂದ ಆ ಏಮ್ಸ್ ಅಲ್ಲ, ಬರ್ರಿ ಒಂದ್ಸಲ ಅಲ್ಲಿ ಒಳಗಡೆ ಕೂತ್ಕೊಂಡು ಮಾತಾಡೋಣ ಅಂತೇಳಿ ಕೆ ಬಿ ಒನ್ ಅಲ್ಲಿ, ಕರ್ನಾಟಕ ಭವನ್ ಒನ್ ಅಲ್ಲಿ ಬಹಳ ಕಾನ್ಫರೆನ್ಸ್ ಹಾಲ್ ಕರ್ಕೊಂಡು ಹೋಗಿದ್ರು. ನಾವು ಸುಮಾರು ನಲವತ್ತೈದು ನಿಮಿಷಗಳ ಮಟ್ಟಿಗೆ ನಮ್ ಕೂಡ ಸಕಾರಾತ್ಮಕವಾಗಿ ಮಾತಾಡಿದ್ರು. ನಾವು ನಿರೀಕ್ಷೆ ಹೋರಾಟ ಬಹಳ ಪಕ್ವವಾಗಿದೆ ಈಗ. ಅದು ಒಂದು ಎಕ್ಸಾಂಪಲ್ ಕೊಟ್ಟರು, ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ರೆ ಹೆಂಗ ಕಳೀತದ ಹಂಗ ಕಳೆದು ಬಹಳ ಮಟ್ಟಕ್ಕೆ ಅದು ಉತ್ಕೃಷ್ಟವಾಗಿದೆ. ಇವತ್ತ ಈಗ ನಿಮ್ಮ ಹೋರಾಟವನ್ನ ನಿಲ್ಲಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಈ ಸಂದರ್ಭದಲ್ಲಿ ಬೆಂಜಮಿನ್ ಥಾಮಸ್, ಅಶೋಕ್ ಕುಮಾರ್, ಸಂತೋಷ್ ಕುಮಾರ್ ಮಿರ್ಜಾಪುರ ಸೇರಿದಂತೆ ಇತರರಿದ್ದರು.